ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome to Ibbani studio. Saalumarada Thimmakka ಈ ಹೆಸರು ಕೇಳದವರೇ ಇಲ್ಲ ಅನಿಸುತ್ತೆ. ಸಾಲುಮರದ ತಿಮ್ಮಕ್ಕ ಅಂದರೆ ನಮ್ಮ ತಲೆ ನೆನಪಾಗೋದು ನೂರ ಹದಿನಾಲ್ಕು ವರ್ಷದ ಒಬ್ಬರು ಅಜ್ಜಿ. ಸಾಲುಮರದ ತಿಮ್ಮಕ್ಕ ಅಂದ್ಕೂಡಲೇ ನಮ್ಮ ತಲೆಯಲ್ಲಿ ಬರುವುದು ಅವರು ಸಾಲಾಗಿ ಮರಗಳನ್ನು ನೆಟ್ಟಿದ್ರು, ಆದ್ದರಿಂದ ಅವರಿಗೆ ಸಾಲುಮರದ ತಿಮ್ಮಕ್ಕ ಅಂತ ಹೆಸರು ಬಂತು ಅಂತ ಅಲ್ವಾ? ಹಾಗಾದರೆ ನಿಮಗೆ ಸಾಲು ಮರ ಅಂದರೆ ಏನು ಅಂತ ಗೊತ್ತು. ಆದರೆ ಆ ಸಾಲು ಮರಗಳು ಎಲ್ಲಿದ್ದಾವೆ, ಎಷ್ಟಿದ್ದಾವೆ, ಅವು ನೋಡೋಕ್ಕೆ ಹೇಗಿದ್ದಾವೆ, ಅವರು ಯಾವ ಜಾತಿಯ ಮರಗಳನ್ನು ನೆಟ್ಟಿದ್ರು, ಅದನ್ನು ನೋಡಬೇಕು ಅಂತ ನಿಮಗೆ ಅನಿಸಿರ್ಬೇಕಲ್ವಾ? ಅವ್ರು ಒಬ್ಬರೇ ಅಲ್ಲ ಗಿಡ ನೆಟ್ಟು ಮರ ಬೆಳೆಸೋದು. ದೇಶದಲ್ಲಿ ಸುಮಾರು ಜನ ಪ್ರತಿನಿತ್ಯ ಗಿಡ ನೆಡ್ತಾರೆ. ಸರ್ಕಾರದವರು ಸರ್ಕಾರಿ ಜಾಗದಲ್ಲಿ ಪ್ರತಿ ವರ್ಷ ಲಕ್ಷ ಲಕ್ಷ ಗಿಡ ನೆಡ್ತಾರೆ. ಸರ್ಕಾರದವ್ರು ನೆಡೋ ಗಿಡದ ಲೆಕ್ಕದ ಮುಂದೆ ಸಾಲು ಮರದ ತಿಮ್ಮಕ್ಕ ಅವರು ಬೆಳೆಸಿರೋ ಮರ ಏನೂ ಅಲ್ಲ. ಆದರೂ ಸಾಲು ಮರದ ತಿಮ್ಮಕ್ಕ ಯಾಕೆ ಅಷ್ಟೊಂದು ಪ್ರಸಿದ್ಧಿ ಪಡ್ಕೊಂಡಿದ್ದಾರೆ? ಅವರು ಬೆಳೆಸಿರೋ ಮರಗಳಲ್ಲಿ ಅಂಥ ವಿಶೇಷತೆ ಏನಿದೆ? ಯಾಕೆ ಅವ್ರಿಗೆ ಅಷ್ಟೊಂದು ಗೌರವ ಕೊಡ್ತಾರೆ? ಎಲ್ಲವನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿ ಹಾಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ನೀವು ನಮ್ಮ ಇಬ್ಬನಿ ಸ್ಟುಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ವಿಡಿಯೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕಕ್ಕಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಹೋಗೋಣ ಬನ್ನಿ. ಸಾಲು ಮರದ ತಿಮ್ಮಕ್ಕ ರಾಜ್ಯದ ಪ್ರಸಿದ್ಧ ಪರಿಸರವಾದಿ, ವೃಕ್ಷ ಮಾತೆ, ಮರಗಳ ಮಹಾತಾಯಿ, ಪದ್ಮಶ್ರೀ ಪುರಸ್ಕೃತೆ. ಸಾಲು ಮರದ ತಿಮ್ಮಕ್ಕನವರು ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತರಂದು ಜನನ ಆಗ್ತಾರೆ, ಅಂದಿನ ಮೈಸೂರು ಸಾಮ್ರಾಜ್ಯದ ಕಕ್ಕೆನಹಳ್ಳಿ ಎಂಬಲ್ಲಿ. ಈಗ ಇದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿದೆ. ಇವರಿಗೆ ಮೂರು ಜನ ಸಹೋದರರು, ಇಬ್ಬರು ಸಹೋದರಿಯರು. ಇವರು ತುಂಬ ಬಡ ಕುಟುಂಬದಲ್ಲಿ ಜನಿಸ್ತಾರೆ. ಶಿಕ್ಷಣ ಇಲ್ಲ, ಹಾಗೆ ತಂದೆ ಜೊತೆಗೆ ಹೊಲದಲ್ಲಿ ಜೀತ ಕೆಲಸ ಮಾಡ್ತಿರ್ತಾರೆ. ಇಂತಹ ಸಾಲುಮರದ ತಿಮ್ಮಕ್ಕನವರಿಗೆ ತಮ್ಮ ಹದಿನಾರನೇ ವಯಸ್ಸಿನಲ್ಲಿ magadi ತಾಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಎಂಬುವರನ್ನು ಇವರು ಮದುವೆ ಆಗ್ತಾರೆ. ನಾವೀಗೇನು ನಿಂತಿದ್ದೀವಿ ಇದೇ ಹುಲಿಕಲ್ ಗ್ರಾಮ. ಅವರಿಗೆ ಹೆಸರು ತಂದು ಕೊಟ್ಟಿರುವ ಸಾಲು ಮರ ಅಂದರೆ ಅವರು ನೆಟ್ಟಿ ಬೆಳೆಸಿರುವ ಸಾಲು ಮರಗಳು ಇರುವ ಜಾಗ ಇದೆ. ನೋಡಿ, ಇಲ್ಲಿ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ. ಆ ಬೋರ್ಡಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತೆ ಶ್ರೀಮತಿ ಸಾಲುಮರದ ತಿಮ್ಮಕ್ಕನವರು ನೆಟ್ಟು ಬೆಳೆಸಿ ಪೋಷಿಸಿದ ರಸ್ತೆ ಬದಿ ನೆಡುತೋಪು ಅಂತ ಹಾಕಿದ್ದಾರೆ. ಅಂದರೆ ಈಗ ನಾವಿಲ್ಲಿದ್ದೀವಿ, ಈ ಪ್ರದೇಶ ramnagar ಜಿಲ್ಲೆಯ magadi ತಾಲೂಕು ವಿಭಾಗಕ್ಕೆ ಸೇರಿದ ಹುಲಿಕಲ್ ಗ್ರಾಮ. ಈ ಹುಲಿಕಲ್ ಗ್ರಾಮದಿಂದಲೇ ಅವರು ನೆಟ್ಟು ಬೆಳೆಸಿರುವ ಮರಗಳು ಇರೋದು. ಈ ಹುಲಿಕಲ್ ಗ್ರಾಮದಿಂದ ಕುಡೂರು ಗ್ರಾಮದವರೆಗೆ ಅಂದರೆ ಸುಮಾರು ನಾಲ್ಕು ಕಿಲೋಮೀಟರ್ ದೂರದವರೆಗೆ ರಸ್ತೆಯ ಎರಡೂ ಬದಿಯಲ್ಲಿ ಆಲದ ಗಿಡಗಳನ್ನು ನೆಟ್ಟು ಮಕ್ಕಳಂತೆ ಪೋಷಣೆ ಮಾಡ್ತಾರೆ. ಗೊತ್ತಾಯ್ತಾ ಯಾವ ಜಾತಿ ಮರ ಅಂತ? ಅವರು ನೆಟ್ಟು ಬೆಳೆಸಿದ್ದು ಆಲದ ಮರಗಳನ್ನು. ಒಟ್ಟು ನಾಲ್ಕು ಕಿಲೋಮೀಟರ್ ರಸ್ತೆಯ ಎರಡು ಬದಿಯಲ್ಲಿ ಒಟ್ಟು ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ಸಾಲಾಗಿ ನೆಟ್ಟು ಪೋಷಿಸ್ತಾರೆ. ಈಗ ನಮಗೆ ಗೊತ್ತಾಯಿತು ಅವರು ನೆಟ್ಟಿರೋ ಸಾಲು ಮರಗಳು ಎಲ್ಲಿದ್ದಾವೆ, ಎಷ್ಟಿದ್ದಾವೆ ಹಾಗೂ ಯಾವ ಜಾತಿ ಮರ ಅಂತ ಗೊತ್ತಾಯ್ತಲ್ವಾ? ನೆಕ್ಸ್ಟ್ ಆ ಮುನ್ನೂರ ಎಂಬತ್ತೈದು ಆಲದ ಮರಗಳು ನೋಡೋಕ್ಕೆ ಹೇಗಿದ್ದಾವೆ ಅಂತ ತೋರ್ಸೋಕ್ಕೂ ಮೊದಲು ನಿಮಗೆ ಒಂದು ವಿಷಯ ಹೇಳಬೇಕು. ಅದು ಏನಂದರೆ, ದೇಶದಲ್ಲಿ ಪ್ರತಿನಿತ್ಯ ಜನರು ಗಿಡಗಳನ್ನ ನೆಡ್ತಾನೆ ಇರ್ತಾರೆ. ಸರ್ಕಾರದವ್ರು ಪ್ರತಿ ವರ್ಷ ಲಕ್ಷ ಲಕ್ಷ ಗಿಡಗಳನ್ನ ನೆಡ್ತಾರೆ. ಆದರೆ ಸಾಲು ಮರದ ತಿಮ್ಮಕ್ಕನವ್ರು ನೆಟ್ಟಿದ್ದು ಬರೀ ಮುನ್ನೂರ ಎಂಬತ್ತೈದು ಗಿಡಗಳನ್ನಷ್ಟೇ. ಸರ್ಕಾರದವ್ರು ನೆಟ್ಟಿರೋ ಗಿಡಗಳ ಮುಂದೆ ತಿಮ್ಮಕ್ಕನವ್ರು ಗೆಟ್ಟಿ ನೆಟ್ಟಿರೋ ಗಿಡಗಳು ಯಾವ ಲೆಕ್ಕನೂ ಅಲ್ಲ. ಆದರೂ ಇವ್ರಿಗೆ ಯಾಕೆ ಅಷ್ಟೊಂದು ಗೌರವ ಕೊಡೋದು, ಯಾಕೆ ಅವರು ಇಷ್ಟೊಂದು ಪ್ರಸಿದ್ಧಿ ಅಂದರೆ ವೀಕ್ಷಕರೇ ಕೇಳಿ ಹೇಳ್ತೀನಿ. ಇವರು ಮದುವೆಯಾಗಿ ವರ್ಷಗಳೇ ಉರುಳಿದ್ರು ಈ ದಂಪತಿಗೆ ಮಕ್ಕಳಾಗೋದಿಲ್ಲ. ಅದಕ್ಕೆ ತಿಮ್ಮಕ್ಕ ಅವರ ಗಂಡ ಚಿಕ್ಕಯ್ಯವರು ಹೇಳ್ತಾರೆ, ನಾವು ಗಿಡಗಳನ್ನು ಆದರೂ ನೆಟ್ಟು ಪುಣ್ಯ ಕಟ್ಕೊಳ್ಳೋಣ, ನಾವು ಈ ಥರ ಇರೋದ್ರಿಂದ ನಮಗೆ ಯಾರೂ ಮರ್ಯಾದೆ ಕೊಡಲ್ಲ ಅಂತ. ನಂತರ ಮನೆ ಮುಂದೆ ಮೂರು ನಾಲ್ಕು ಆಲದ ಮರಗಳಿದ್ವು. ಅದರ ಕೊಂಬೆಗಳನ್ನು ಕಟ್ ಮಾಡಿದ ಅವರ ಗಂಡ ಗಡ್ಡೆಗಳನ್ನು ರಸ್ತೆಯ ಪಕ್ಕದಲ್ಲಿ ನೆಟ್ಟರು. ಇದನ್ನು ನೋಡಿದ ತಿಮ್ಮಕ್ಕ ಕೂಡ ಪಾತಿ ಮಾಡಿ ಸಾಲಾಗಿ ಕಡ್ಡಿಗಳನ್ನು ನೆಟ್ಟರು. ಆ ಆಲದ ಗಿಡಗಳನ್ನು ರಸ್ತೆ ಪಕ್ಕದಲ್ಲಿ ನೆಟ್ಟು ಸುಮ್ಮನೆ ಆಗಲಿಲ್ಲ. ಪ್ರತಿನಿತ್ಯ ಆ ಗಿಡಗಳಿಗೆ ನೀರು ಹಾಕುವ ಕೆಲಸ ಮಾಡ್ತಾರೆ. ಇವಾಗಿನ ಹಾಗೆ ಆ ಕಾಲದಲ್ಲಿ ನೀರು ಬೋರ್ವೆಲ್, ಟ್ಯಾಂಕರ್, ಮೋಟ್ರು ಈ ಥರ ಸೌಲಭ್ಯ ಇರಲಿಲ್ಲ. ಒಂದು ಬಾವಿ ಇತ್ತಂತೆ, ಮತ್ತೊಂದು ಮಧ್ಯದಲ್ಲಿ ಏನೋ ಒಂದು ಕಲ್ಯಾಣಿ ಇತ್ತಂತೆ, ಅದಾದ ಮೇಲೆ ಇನ್ನೊಂದು ರಾಮನ ಕಟ್ಟೆ ಅಂತ ಒಂದು ನೀರಿನ ಗುಂಡಿ ಇತ್ತಂತೆ. ಅಲ್ಲಿಂದ ಅವರು ಮಣ್ಣಿನ ಮಡಕೆ ಸಹಾಯದಿಂದ ಒಂದು ಮಡಕೆ ತಲೆ ಮೇಲೆ ಇನ್ನೊಂದು ಮಡಕೆ ಸೊಂಟದಲ್ಲಿ ಹೊತ್ಕೊಂಡು ಕಿಲೋಮೀಟರ್ ಅಷ್ಟು ದೂರ ನಡ್ಕೊಂಡು ಹೋಗಿ ಪ್ರತಿನಿತ್ಯ ನೀರು ಹಾಕಿ ಆ ಗಿಡಗಳನ್ನು ಮಕ್ಕಳಂತೆ ಸಾಕ್ತಾರೆ. ಗಿಡಗಳು ಅಷ್ಟೇ ಚಿಗುರು ಒಡೆಯೋಕೆ ಶುರುವಾಯಿತು. ಜಾನುವಾರುಗಳು, ಕುರಿ ಮೇಕೆಗಳು ಆ ಗಿಡಗಳ ಎಲೆಗಳನ್ನು ತಿನ್ನೋಕೆ ಶುರು ಮಾಡ್ತವೆ. ಯಾಕಂದರೆ ಅವುಗಳನ್ನು ನೆಟ್ಟಿರೋದು ರಸ್ತೆ ಅಕ್ಕಪಕ್ಕದಲ್ಲಿ, ಆದ್ದರಿಂದ ಸೊ ಪ್ರಾಣಿಗಳಾದರೂ ಎಲೆಗಳನ್ನು ತಿಂತವೆ ಅಂತ ಹೇಳಿ ಈಚಲ ಮರದ ಗೆಲ್ಲುಗಳನ್ನು ಅದಕ್ಕೆ ಕಟ್ಟಿದರು. ಹೀಗೆ ಮಕ್ಕಳಿಲ್ಲದ ದಂಪತಿ ಆ ಗಿಡಗಳನ್ನು ಮಕ್ಕಳಂತೆ ಪಾಲನೆ ಪೋಷಣೆ ಮಾಡ್ತಾ ಬಂದರು. ವೀಕ್ಷಕರೇ, ಈಗ ನಿಮ್ಗೆ ಅವ್ರು ನೆಟ್ಟಿರುವ ಮರಗಳನ್ನು ತೋರಿಸ್ತಾ ಸಾಲು ಮರದ ತಿಮ್ಮಕ್ಕನವರು ಅನುಭವಿಸಿದ ಕಷ್ಟಗಳು ಏನು ಎಂಬ ಕಥೆನ ಹೇಳ್ತಾ ಹೋಗ್ತೀನಿ. ಇಲ್ಲೇನು ರಸ್ತೆಯ ಎರಡು ಬದಿಯಲ್ಲಿ ದೊಡ್ಡ ದೊಡ್ಡ ಮರಗಳು ಏನು ಕಾಣಿಸ್ತಾ ಇದೆ ನಿಮಗೆ, ಇವೇ ಮರಗಳನ್ನು ತಿಮ್ಮಕ್ಕನವ್ರು ನೆಟ್ಟು ಬೆಳೆಸಿದ್ದು. ಸಾಲು ಮರದ ತಿಮ್ಮಕ್ಕ ಅಂದರೆ ಈ ಸಾಲಾಗಿ ಏನು ನೆಟ್ಟಿದಾರಲ್ಲ ಈ ಮರಗಳಿಂದಲೇ ಅವರಿಗೆ ಸಾಲು ಮರ ಅಂತ ಹೆಸರು ಬಂದಿದ್ದು. ನೋಡಿ, ಈ ಮರಗಳು ಈಗ ಎಷ್ಟು ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆದಾವೆ ಅಂತ. ಇಲ್ಲಿ ಟೋಟಲ್ ಮುನ್ನೂರ ಎಂಬತ್ತೈದು ಆಲದ ಮರಗಳಿದ್ದಾವೆ. ಅದಕ್ಕಿಂತ ನಾವು ಯೋಚಿಸಬೇಕಾಗಿದ್ದು ಇಷ್ಟು ದೂರ ನೀರನ್ನು ಹೊತ್ಕೊಂಡು ಬಂದು ಗಿಡನ ಬೆಳೆಸಿದ್ರಲ್ಲ ಅಂತ. ಏನು ಸ್ವಲ್ಪ ದೂರ ಇದೆ, ಟೋಟಲ್ ನಾಲ್ಕು ಕಿಲೋಮೀಟ್ರ್ ಇದೆ. ಇಷ್ಟು ದೂರ ನೀರನ್ನು ತಲೆ ಮೇಲೆ ಸೊಂಟದಲ್ಲಿ ಹೊತ್ಕೊ ಬಂದ್ಕೊಂಡು ಈ ಈ ಹೆಮ್ಮರ ಆಗಕ್ಕೆ ಕಾರಣ ಆಗಿದಾರಲ್ಲ ಅಂತ. ಈ ವಿಡಿಯೋನ ಪೂರ್ತಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ದೂರದಿಂದ ನೀರನ್ನು ಹೊತ್ಕೊಂಡು ಬಂದು ಈ ಮರಗಳನ್ನು ಬೆಳೆಸಿದ್ದಾರೆ ಅಂತ. ನೀವು ಈ ಮರಗಳನ್ನು ನೋಡ್ತಾ ಹೋಗಿ, ಅವರು ಅನುಭವಿಸಿದ ಕಷ್ಟದ ಕತೆ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ಕೊನೆಯಲ್ಲಿ ಅವರ ಮನೆ ಹೇಗಿದೆ ಅಂತ ಒಂದು ತೋರಿಸ್ತೀನಿ. ತಿಮ್ಮಕ್ಕ ಹಾಗೂ ಅವರ ಗಂಡ ಈ ಮರಗಳನ್ನು ಅವ್ರ ಸೈಟ್ ಒಳಗೆ ನೆಟ್ಕೊಂಡಿಲ್ಲ, ಸಾರ್ವಜನಿಕ ರಸ್ತೆಯ ಎರಡೂ ಬದಿಯಲ್ಲಿ ನೆಟ್ಟು ಬೆಳೆಸಿದ್ರು. ಆದ್ದರಿಂದ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಈ ಮರಗಳು ಅರಣ್ಯ ಇಲಾಖೆಯ ಸುಪರ್ದಿಗೆ ಸೇರ್ತವೆ. ಹೀಗಿದ್ರೂ ಅವುಗಳ ರಕ್ಷಣೆ ಕೆಲಸವನ್ನು ದಂಪತಿ ಬಿಡಲಿಲ್ಲ. ಈ ನಡುವೆ ಮರವೊಂದರ ಕೊಂಬೆಯನ್ನು ಕಡಿಯಲು ತಿಮ್ಮಕ್ಕನ ಗಂಡ ಮುಂದಾದರು. ವಿಚಾರ ಗೊತ್ತಾಗ್ತಿದ್ದಂತೆ ಅರಣ್ಯ ಇಲಾಖೆಯವರು ತಿಮ್ಮಕ್ಕನ ಗಂಡನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು. ಕೊನೆಗೆ ತಿಮ್ಮಕ್ಕ ಕಾಡಿ ಬೇಡಿ ಒಂದು ವಾರದ ಬಳಿಕ ಗಂಡನನ್ನು ಬಿಡಿಸ್ಕೊಂಡು ಬಂದರು.
ಜೈಲಿಂದ ಬಂದ ಬಳಿಕ ತಿಮ್ಮಕ್ಕನ ಗಂಡನ ಆರೋಗ್ಯ ಹದಗೆಟ್ಟಿತು. ಹಾಸಿಗೆ ಹಿಡಿದ್ರು. ತಿಮ್ಮಕ್ಕನಿಗೆ ಅದೇ ಚಿಂತೆಯಾಯಿತು. ಯಾರೂ ನೆರವಿಗೆ ಬರಲಿಲ್ಲ. ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರ ಗಂಡ ನಿಧನ ಆಗ್ತಾರೆ. ನೆಕ್ಸ್ಟ್ ತಿಮ್ಮಕ್ಕನವರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ನೀಡಿ ಗೌರವಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಮೊದಲ ವಾರದಲ್ಲಿ ತಿಮ್ಮಕ್ಕನ ಆರೋಗ್ಯ ಮತ್ತೆ ಹದಗೆಟ್ಟಿತು. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಇವರು ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಹದಿನಾಲ್ಕನೇ ತಾರೀಕು ಕೊನೆ ಉಸಿರೆಳಿತಾರೆ. ಇವರಿಗೆ ನೂರ ಹದಿನಾಲ್ಕು ವರ್ಷ ವಯಸ್ಸಾಗಿತ್ತು. ಇಂಥ ತಿಮ್ಮಕ್ಕಂಗೆ ಜೀವನದಲ್ಲಿ ಎರಡು ಆಸೆ ಇತ್ತು. ಒಂದು, ಹಾಸನ ಬೇಲೂರಿನಲ್ಲಿ ವಸ್ತು ಸಂಗ್ರಹಾಲಯ ನಿರ್ಮಾಣ ಮಾಡಬೇಕು. ಎರಡನೇದು, ಹುಲಿಕಲ್ನಲ್ಲಿ ಹೆರಿಗೆ ಆಸ್ಪತ್ರೆ ನಿರ್ಮಿಸಬೇಕು ಎಂಬ ಒಂದು ಆಸೆ ಹೊತ್ತಿದ್ರು. ಈಗ ನಾವಿರೋದು saalumaradathimmakka ಅವರ ಸ್ವಂತ ಮನೆಯಲ್ಲಿ. ಈ ಮನೆ ಇರೋದು ramnagar ಡಿಸ್ಟಿಕ್ ಹುಲಿಕಲ್ಲಲ್ಲಿ. ನೋಡಿ, ಈಗೇನು ಕಾಣಿಸ್ತಾ ಇದೆ saalumaradathimmakka ಅವರ ಮುಂಬೈಲಿ ಇಲ್ಲೇ ಬರ್ದಿದ್ದಾರೆ ನೋಡಿ ಕಾಂಪೌಂಡ್ ಮೇಲೆ, ಶ್ರೀಮತಿ saalumaradathimmakka ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ ಪುರಸ್ಕೃತರು. ನೋಡಿ ಇಲ್ಲಿ ಬರ್ದಿದ್ದಾರೆ, ಶ್ರೀಮತಿ saalumaradathimmakka ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಖ್ಯಾತ ಪರಿಸರ ಪ್ರೇಮಿ ಹುಲಿಕಲ್ ಅಂತ ಇದೆ ನೋಡಿ. ಇವ್ರು ನೀನೆ ತೀರ್ಕೊಂಡಕ್ಕೆ ಅವರು ಪಾರ್ಥಿವ ಶರೀರ ಇಲ್ಲಿ ಬ ತಂದು ಇಟ್ಟಿದ್ರು. ಇಲ್ಲಿ ಇಟ್ಟು ಊರಿನವರೆಲ್ಲ ಕೊನೆ ದರ್ಶನ ಪ ಮಾಡೋಕ್ಕೆ ತಂದು ಇಟ್ಟಿದ್ರು. ಹಾಗೆ ಇದು ಮಾಡಿದ್ದಾರೆ. ಅವ್ರ ಮನೆ ನೋಡಿ, ಮನೆ ಮುಂದೆ ನೋಡಿ ಅವ್ರ ಕಾಂಪೌಂಡಲ್ಲಿ ಬೆಳೆಸಿರೋ ಮರಗಳು, ಹಲಸಿನ ಮರ, ಆಲದ ಮರ, ತೆಂಗಿನ ಮರ ಪ್ರತಿಯೊಂದು ಇದೆ. ಅವಾಗ ಅವ್ರ ಗಂಡನ ಮನೆ ಅಂತ ಹೇಳಿದ್ನಲ್ಲ, ಆ ಗಂಡನ ಮನೆ ಇದೆ. ಅವ್ರು ಬದುಕಿ ಬಾಳಿದ್ದ ಮನೆ ಅಂದ್ರೆ ಇದೆ.
ನೋಡಿ, ಇಲ್ಲೂ ಒಂದು ಆಲದ ಮರ ಇದೆ. ಅವ್ರ ಅವ್ರ ಮನೆ ಕಾಂಪೌಂಡ್ ಒಳಗೆ ಒಂದು ಆಲದ ಮರ ನೆಟ್ಕೊಂಡಿದ್ದಾರೆ. ವೀಕ್ಷಕರೇ, ಇದಿಷ್ಟು ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ನೂರಾರು ಗಿಡಗಳನ್ನು ನೆಟ್ಟು ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ saalumaradathimmakka ಜೀವನದ ಹಾದಿ ಹೀಗಿತ್ತು ಅನ್ನೋದನ್ನು ತಿಳಿಸಿಕೊಡುವ ಒಂದು ಚಿಕ್ಕ ಪ್ರಯತ್ನ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನಮಸ್ಕಾರ.